ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ಶಿರೋಳದಲ್ಲಿರುವ ಫಕೀರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಜಂಗಮ ವಟುಗಳಿಗೆ ಅಯ್ಯಾಚಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಫಕೀರೇಶ್ವರ ಜಾತ್ರಾ ಕಮಿಟಿ ಮುಖಂಡ ಕುಮಾರಸ್ವಾಮಿ ಶಿವಯೋಗಿ ಮಠ್ ಹೇಳಿದರು.
ಐದನೇ ಸೋಮವಾರ ಎರಡನೇ ತಾರೀಕಿನ ದಿನ ಎರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಸೋಮವಾರ ಶ್ರೀ ಜಗದ್ಗುರು ಫಕೀರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗದ್ದುಗೆ ಪೂಜೆ ಹಾಗೂ ಅಯ್ಯಾಚಾರ ಕಾರ್ಯಕ್ರಮವನ್ನು ಜಂಗಮ ವಟುಗಳಿಗೆ ಅಯ್ಯಾಚಾರ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಾಗುತ್ತದೆ.
ಎರಡು ಒಂಬತ್ತು ಜಂಗಮ ವಟುಗಳ ಅಯ್ಯಾಚಾರ.
ಆ ಅಯ್ಯಾಚಾರ ಕಾರ್ಯಕ್ರಮವನ್ನು ಶಟಸ್ಥಳ ಬ್ರಹ್ಮ ಶ್ರೀ ಗುರು ಶಾಂತವೀರ ಮಹಾಸ್ವಾಮಿಗಳು ಇಟ್ಟಿಗಿ ಭೂ ಕೈಲಾಸ ದೇವರು ನಡೆಸಿಕೊಡುತ್ತಾರೆ. ಯಾರಾದರೂ ಅಯ್ಯಾಚಾರ ಕಾರ್ಯಕ್ರಮಕ್ಕೆ ಹೆಸರು ನೋಂದಾಯಿಸುವವರು ಆಗಸ್ಟ್ ಮೂವತ್ತರೊಳಗೆ ಸಂಪರ್ಕ ಸಂಪರ್ಕಿಸಬೇಕಾಗಿ ವಿನಂತಿ.
ಪಟ್ಟಣದ ಶಿರೋಳಕೊಳ್ಳದ ಬಳಿ ಇರುವ ಶ್ರೀ ಫಕೀರೇಶ್ವರ ದೇವಸ್ಥಾನದ ಆವರಣದಲ್ಲಿ ಭಾನುವಾರ ಜಾತ್ರೋತ್ಸವದ ಮಾಹಿತಿ ನೀಡಿದ ಅವರು, ಸೆಪ್ಟೆಂಬರ್ ಒಂದು ಹಾಗೂ ಎರಡರಂದು ಎರಡು ದಿನಗಳ ಕಾಲ ಜಾತ್ರೆ ನಡೆಯಲಿದೆ. ಸೆಪ್ಟೆಂಬರ್ ಒಂದರಂದು ಸಂಜೆ ಐದಕ್ಕೆ ನಿಜಲಿಂಗಯ್ಯ ಶಿವಯೋಗಿ ಮಠ್ ಇವರ ಮನೆಯಿಂದ ಫಕೀರೇಶ್ವರ ಉತ್ಸವ ಮೂರ್ತಿಯನ್ನು ದೇವಸ್ಥಾನಕ್ಕೆ ಕರೆತರಲಾಗುತ್ತದೆ. ಸೆಪ್ಟೆಂಬರ್ ಎರಡರಂದು ಬೆಳಗ್ಗೆ ಆರರಿಂದ ಗದ್ದುಗೆ ಉತ್ಸವ ಮೂರ್ತಿಗೆ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ ಜರುಗುವುದು. ನಂತರ ಜಂಗಮ ವಟುಗಳಿಗೆ ಅಯ್ಯಾಚಾರ ದೀಕ್ಷೆ ನೀಡಲಾಗುತ್ತದೆ. ಇಟಗಿ ಗುರು ಶಾಂತವೀರ ಶಿವಾಚಾರ್ಯರು ದೀಕ್ಷೆಯನ್ನು ನೀಡುವರು. ನಂತರ ಮಹಾಪ್ರಸಾದ, ಸಂಜೆ ಆರಕ್ಕೆ ಸ್ವಸ್ಥಾನಕ್ಕೆ ಉತ್ಸವದ ಪಲ್ಲಕ್ಕಿ ಆಗಮಿಸಲಿದೆ ಎಂದು ತಿಳಿಸಿದರು. ಕಮಿಟಿ ಮುಖಂಡ ಡಾಕ್ಟರ್ ಸಿಕೆ ಶಿವಯೋಗಿ ಮಠ್ ಮಾತನಾಡಿ, ಅಯ್ಯಾಚಾರ ದೀಕ್ಷೆ ಪಡೆದುಕೊಳ್ಳುವ ವಟುಗಳು Shri Fakireshwara first aid centre diagnostic ಸೆಂಟರ್ನಲ್ಲಿ ನೋಂದಾಯಿಸಿಕೊಳ್ಳಬಹುದು ಎಂದರು.
ಯಾರು I H R ಮಾಡಿಸೋರು ಆ ಮೂವತ್ತನೇ ತಾರೀಕು ಒಳಗಡೆ, ಆಗಸ್ಟ್ ಮೂವತ್ತನೇ ತಾರೀಕು ಒಳಗಡೆ ನಮ್ಮ ಕುಮಾರಸ್ವಾಮಿ ಶಿವಮಠ್, ಆಮೇಲೆ ಶಿವು ಶಿವಮಠ್, ಆಮೇಲೆ ನನಗಾದರೂ ಡಾಕ್ಟರ್ ಚಂದ್ರಶೇಖರ್ ಶಿವಮಠ್ ಇವರಿಗೆ ನಂಬರ್ ಕೊಡ್ತೀವಿ. ಆ ನಂಬರ್ಗೆ ನೀವು ನೋಂದಣಿ ಮಾಡಿಸಿರಿ. ಈ nine double eight six four three four six five one.
Double nine one six two four seven three four nine four nine ಇವರಿಗೂ ಸಂಪರ್ಕಿಸಬಹುದು.
ಇನ್ನೊಬ್ರು.
Nine zero three six zero seven one four nine eight.
ಧನ್ಯವಾದಗಳು.
ಸಂದರ್ಭದಲ್ಲಿ ಪ್ರಮುಖರಾದ ಆನಂದ್ ಶಿವಯೋಗಿ ಮಠ್, ಶಿವಾನಂದ್ ಹಿರೇಮಠ್, ಶ್ರೀಶೈಲ್ ಶಿವಯೋಗಿ ಮಠ್, ಶಾಂತಯ್ಯ ಶಿವಯೋಗಿ ಮಠ್, ಮಹಾಂತೇಶ್ ಬೂದಿಹಾಳ್ ಮಠ್, ನಿಂಗರಾಜ್ ಓತ್ಗೇರಿ, ರಾಜಶೇಖರ್ ಶಿವಯೋಗಿ ಮಠ್, ಗೌರಿಶಂಕರ್ ಪುರಾಣಿಕ್ ಮಠ್, ಪ್ರಭಯ್ಯ ಹಿರೇಮಠ್, ಶಿವನಗೌಡ ಪಾಟೀಲ್, ಶಿವು ಶಿವಯೋಗಿ ಮಠ್, ಬಸನಗೌಡ ಪಾಟೀಲ್, ವೀರೇಶ್ ಗುರುಮಠ್, ಲಕ್ಷ್ಮಣ್ ಹೆಬ್ಬಾಳ್, ಗೌಡಪ್ಪ ಶಿರೋಳ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.